ನಮಸ್ಕಾರ, ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ರಿಗೂ ಆತ್ಮೀಯ ಸ್ವಾಗತ. ನಾವಿವತ್ತು ನಿಮ್ಮನ್ನ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಕಟ್ಟಲಾದ ಸೂಪರ್ ಡೂಪರ್ ಮನೆಯನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಿ. ಚನ್ನರಾಯಪಟ್ಟಣದಿಂದ ನುಗ್ಗೇಹಳ್ಳಿಗೆ ಹೋಗುವ ರಸ್ತೆಯಲ್ಲಿದೆ ಈ ಮನೆ. ಈ ಮನೆ ಈಗ ನಿರ್ಮಾಣ ಹಂತದಲ್ಲಿದ್ದು ಅಂದಾಜು ವೆಚ್ಚ ನಲವತ್ತೈದು ಲಕ್ಷ ರೂಪಾಯಿಗಳು. ಈ ಮನೆಯ ಮಾಲೀಕರ ಹೆಸರು ವಿಜಯಾನಂದ್. ಇವರು ಬೆಂಗಳೂರಿನ ಶಕ್ತಿ ಕೇಂದ್ರ ವಿಧಾನಸೌಧದಲ್ಲಿ ಸೇವೆಯಲ್ಲಿದ್ದಾರೆ. ವಿಜಯಾನಂದ್ ಅವರ ಊರಿನ ತೋಟದಲ್ಲಿ ಸುಂದರವಾದ ಮನೆ ನಿರ್ಮಾಣ ಮಾಡಬೇಕು ಅನ್ನೋದು ಅವರ ಬಹುದಿನಗಳ ಕನಸಾಗಿತ್ತು. ಅಂತೆಯೇ ಅವರು ಸುರಕ್ಷಾ ಮಡ್ಬ್ಲಾಕ್ ಕಂಪನಿಯನ್ನ ಸಂಪರ್ಕಿಸಿದ್ರು. ಕಂಪನಿಯ ಮಾಲೀಕರಾದ ಸಾತ್ವಿಕ್ ಅವರ ನಿರ್ದೇಶನದಂತೆ ಈ ಸುಂದರವಾದ ಮನೆಯನ್ನ ವಿನ್ಯಾಸಗೊಳಿಸಿ ಕಟ್ಟುವಂತ ಕಾರ್ಯ ಭರದಿಂದ ಸಾಗ್ತಾ ಇದೆ. ಅಂದ ಹಾಗೆ ಈ ಮನೆಯ ಒಟ್ಟು ವಿಸ್ತೀರ್ಣ ಎರಡು ಸಾವಿರದ ಐನೂರು ಚದರ ಅಡಿಗಳು. ಈ ಬಿಲ್ಡಿಂಗ್ನಲ್ಲಿ ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಹಾಗೆ ಸೆಕೆಂಡ್ ಫ್ಲೋರ್ ಅನ್ನು ಕೂಡ ಕಟ್ಟಲಾಗಿದೆ. ಗ್ರೌಂಡ್ ಫ್ಲೋರ್ನಲ್ಲಿ ಪಾರ್ಕಿಂಗ್ ಏರಿಯಾವನ್ನ ಬಿಡಲಾಗಿದ್ದು ಹಾಗೆ ಸ್ಟೋರೇಜ್ ಸ್ಪೇಸ್ ಅನ್ನ ಮಾಡಲಾಗಿದೆ. ತೋಟದ ಮನೆ ಅಂದ್ರೆ ಅದರ ಚಂದ ಕೇಳ್ಬೇಕಾ? ಸುತ್ತಲೂ ಮರಗಿಡಗಳ ಮಧ್ಯೆ ಈ ಮನೆ ಸಖತ್ತಾಗಿ ಕಾಣಿಸುತ್ತೆ. ಇದು ನೈಸರ್ಗಿಕವಾಗಿ ರಚಿತವಾಗಿರುವ ಮಡ್ ಬ್ಲಾಕ್ಗಳಾಗಿರೋದ್ರಿಂದ ಪರಿಸರಕ್ಕೂ ಕೂಡ ಪೂರಕವಾಗಿ ಇರುತ್ತೆ. ಇನ್ನು ಫಸ್ಟ್ ಫ್ಲೋರ್ಗೆ ಬಂದಾಗ ಅಲ್ಲಿ ದೊಡ್ಡದಾದ ವಿಶಾಲವಾದ ಒಂದು ಹಾಲ್ ಹಾಗೆ ಒಂದು ರೂಮ್ ನ ವ್ಯವಸ್ಥೆ ಮಾಡಲಾಗಿದೆ. ಸೆಕೆಂಡ್ ಫ್ಲೋರ್ನಲ್ಲಿ ಎರಡು ವಿಶಾಲವಾದ ರೂಮ್ಗಳು ಹಾಗೆ ಓಪನ್ ಸ್ಪೇಸ್ ಅನ್ನ ಬಿಡಲಾಗಿದೆ. ಈ ಮನೆ ಈಗಾಗಲೇ ನಿರ್ಮಾಣ ಹಂತದಲ್ಲಿದ್ದು ಕಂಪ್ಲೀಟ್ ಆದ್ಮೇಲೆ ತಕ್ಷಣವೇ ಒಂದು ಹೋಮ್ ಟೂರ್ ಅನ್ನ ಮಿಸ್ ಮಾಡದೆ ಕೊಡ್ತೀವಿ. ಹಾಸನದ ಸುತ್ತಮುತ್ತ ಇರೋ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಈ ಮನೆಯನ್ನ ಕುತೂಹಲದ ಕಣ್ಣುಗಳಿಂದ ನೋಡೋಕೆ ಬರ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ತರದ ಮನೆ ಕಟ್ಟೋ ಆಸೆ ಇದ್ರೆ ಮಿಸ್ ಮಾಡದೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಪಟಾಪಟ್ ಅಂತ ಕರೆ ಮಾಡಿ. ಹಾಸನದ ಸುತ್ತಮುತ್ತ ಇರೋ ಜನಕ್ಕೆ ಏನಾದ್ರೂ ಮತ್ತಷ್ಟು ಕ್ಯೂರಿಯಾಸಿಟಿ ಇದ್ರೆ, ಈ ಮನೆ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದ್ರೆ ಕೂಡ ಈ ನಂಬರ್ಗೆ ಕಾಲ್ ಮಾಡಿ. ನಾವು ಹೋಗೋ ದಾರಿ ತಿಳಿಸ್ತೀವಿ, ಗೈಡ್ ಮಾಡ್ತೀವಿ. ನಮ್ಮ ಗ್ರಾಹಕರ ಖಾಸಗಿತನವನ್ನ ಗೌರವಿಸೋ ದೃಷ್ಟಿಯಿಂದ ಅವರ ವೈಯಕ್ತಿಕ ನಂಬರನ್ನ ನಾವು ನೀಡೋದಿಲ್ಲ. ನಮ್ಮ ಸುರಕ್ಷಾ ಮಡ್ ಬ್ಲಾಕ್ ಇಂದ ನೀವು ಮನೆಗಳನ್ನ, ಕಮರ್ಷಿಯಲ್ ಬಿಲ್ಡಿಂಗ್ಗಳನ್ನ, ರೆಸಾರ್ಟ್ಗಳನ್ನ ಹೀಗೆ ಸಾಕಷ್ಟು ವೈವಿಧ್ಯಮಯ ಕಟ್ಟಡಗಳನ್ನ ಕಟ್ಟಬಹುದು. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಕಟ್ಟಲಾದ ಮನೆಗಳ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗಿದ್ದು ನಿಮ್ಮ ಪ್ರೀತಿಗೆ ನಮ್ಮ ತಂಡ ಸದಾ ಆಭಾರಿಯಾಗಿರುತ್ತೆ. ಪರಿಸರದ ಬಗ್ಗೆ ನಿಮಗೆ ಕಾಳಜಿ ಇದ್ದಲ್ಲಿ, ಜೊತೆಗೆ ಈಗಿನ ಟ್ರೆಂಡ್ಗೆ ತಕ್ಕಂತೆ ಮನೆಗಳನ್ನ ಕಟ್ಟೋ ಉದ್ದೇಶ ನಿಮ್ಮದಾಗಿದ್ದಲ್ಲಿ ತಕ್ಷಣವೇ ನಮ್ಮ ನಂಬರ್ಗೆ ಕಾಲ್ ಮಾಡಿ.
ನಮ್ಮ ಟೀಮ್ ನಿಮ್ಮ ಕನಸುಗಳನ್ನ ಕಟ್ಟೋದಕ್ಕೆ ನಿಮ್ಮ ನೆರವಿಗೆ ಸದಾ ಸಿದ್ಧವಾಗಿರುತ್ತೆ. ಈ ಮನೆ ಕಂಪ್ಲೀಟ್ ಆದ್ಮೇಲೆ ಹೋಮ್ ಟೂರ್ ಯಾರಿಗೆಲ್ಲ ಬೇಕು ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ ಇಂದ ಕಟ್ಟಲಾದ ಮತ್ತೊಂದು ಪ್ರಾಜೆಕ್ಟ್ ನೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಎಂದಿನಂತೆ ನಮ್ಮ ವಿಡಿಯೋಗಳನ್ನ ನಿಮ್ಮ ಸ್ನೇಹಿತ ವರ್ಗದವರೊಂದಿಗೆ, ಕುಟುಂಬ ವರ್ಗದವರೊಂದಿಗೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಮ ಬೆಂಬಲ ಮತ್ತು ಪ್ರೀತಿಯೇ ನಮ್ಮ ಕಾಯೋ ದೇವರು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.